ಬೇರೆ ಏನೋ ಪ್ಲಾನ್ ಮಾಡ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಹೋಗುವಾಗ ಪ್ಲಾನ್ ಬೇರೆನಾಯ್ತು.
ನೋಡಿ, ಕಿಸ್ ಕೊಡು ಅಂತ ಹೇಳಿ ಕಿಸ್ ಕೊಡ್ತದೆ, ಹೈಫೈ ಕೊಡ್ತದೆ.
ನೀವು ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರ ಅಂತ ನನಗೆ.
ರೀಲ್ಸ್ ಮಾಡ್ಬೋದು. ಒಳ್ಳೊಳ್ಳೆ ಸೀನ್ಸ್ ಉಂಟು, ಸ್ವಲ್ಪ ಆಫ್ ರೋಡ್ ಉಂಟು. ಶೈನ್ ಹೇಗೆ ಬರ್ತಿದ್ದಾಳೆ ಗೊತ್ತಿಲ್ಲ. ಜೈ ಬಜರಂಗ್ ಬಲಿ. ಹೊರಡುವಲ್ಲ, ಶೈನಿಗೆ ಹೆದರಿಕೆ ಆಗಿದೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಮೆಂಟಲ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ನಮ್ಮ ರಾಮಕೃಷ್ಣ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಅದು ಯಾಕೆ ಏನು ಅಂತ ನಮ್ಮ ವಿಡಿಯೋನ ಎಂಡ್ ತನಕ ನೀವು ನೋಡ್ಬೇಕು.
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಅಲ್ವಾ? ಹೊರಡುವಲ್ಲ, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು. ಹೊರಡುವಲ್ಲ. ಎಸ್ ಜೈ. ನಾನು ನಮ್ಮ ರೆಡ್ ಬುಲ್, ಅದೇ ರೀತಿ Shiny Hunter, Royal Enfield Hunter ಅಂಗಡಿಯಿಂದ ಹೊರಡ್ತಿದ್ದೇವೆ. ಫ್ಯೂಯಲ್ ಅಪ್ ಮಾಡಲಿಲ್ಲ ಇವತ್ತೊಂದು 20-25 ಕಿಲೋಮೀಟರ್ ಇರ್ಬೋದು ಹೋಗಿ ಬರೋದು ಒಟ್ಟಿಗೆ. ಅದು ಆಫ್ ಮಾಡು ಆ ಲೈಟ್. ಮೊನ್ನೆ ಸ್ವಿಚ್ ತೋರಿಸಿದಲ್ಲ ನಾನು, ಅದು ಆನ್ ಮಾಡಬಾರ್ದು ಲೈಟ್. ಹಾಂ ಹಾಂ, ಆಫ್ ಮಾಡು ಮಿಡ್ಲಲ್ಲಿ. ಹಾಂ, ಆಫ್ ಆಯಿತಾ? ಹಾಂ, ಬಿಡು. ಜೈ ಬಜರಂಗ್ ಬಲಿ. ಹೊರಡುವಲ್ಲ. ಇಲ್ಲಿ ಸರ್ಕಲ್ ಹತ್ರ ರೈಟ್ ಜನಾರ್ದನ ಸ್ವಾಮಿ ದ್ವಾರದಲ್ಲಿ ಒಳಗಡೆ ಹೋಗಬೇಕು. ಫಸ್ಟಿಗೆ ಸೂರ್ಯ, ಸೂರ್ಯ ನಂತರ ನಾವೂರು, ನಾವೂರಿಂದ 1 ಕಿಲೋಮೀಟರ್ ಅಂತ ಎಂತ ಕಣ್ಣಾಜೆ.
ನೀವು ಹೋಗಿಲ್ವಾ? ಫಸ್ಟ್ ಟೈಮ್ ಹೋಗುದಾ?
ನಾನು ಫಸ್ಟ್ ಟೈಮ್ ಹೋಗೋದು.
ಹಾ.
ಅವರು ನಮ್ಮ ಕರಾಟೆ ರಾಮಕೃಷ್ಣ ಅವರು ಸಣ್ಣ ಒಂದು ಜಾಗ ತಗೊಂಡು ಕೃಷಿಯನ್ನು ಮಾಡ್ತಿದ್ದಾರಂತೆ.
ಹಾ. ಹಾ.
ಅದನ್ನು ಸಹ ಒಂದು ನೋಡಬೇಕಂತೇಳಿತ್ತು.
ಹ್ಮ್.
ನೋಡು ಎಂತೆಲ್ಲ ಮಾಡ್ತಾರೆ ಅಂತೇಳಿ. ಇಲ್ಲಿ ಲೆಫ್ಟ್ ಜನಾರ್ದನ ಸ್ವಾಮಿ ದ್ವಾರ.
ಮೊನ್ನೆ ಯಾರೋ ಒಂದು ಕಮೆಂಟ್ ಮಾಡಿದ್ದಪ್ಪ ಅಂತ ಸೌಂಡ್ ಬರ್ತಿದೆ ಅಂತ.
ಹ್ಞೂ, ಯಾವ ಸೌಂಡು?
ಅಂತ ಅವರಿಗೆ ಗೊತ್ತು.
ಬೈಕಿದ್ದ ಮೋಟರ್ಲಾಗಲ್ಲಿ ಒಂದು 20% ಸೌಂಡ್ ಬರ್ತದೆ ಗಾಡಿದ್ದು.
ಹಾ. ಹಾ.
ಮತ್ತು ನಾವು ಸ್ಟಿಲ್ ಅಂತ ಹೇಳಿದರೆ ನಾವು ನಿಂತ ನಂತರ ಅದು ಒಂದೇ ಒಂದು ಸೌಂಡ್ ಬರೋದಿಲ್ಲ. ಆಗ ರನ್ನಿಂಗಲ್ಲಿ ಸ್ವಲ್ಪ ಸೌಂಡ್ ಬೇಕಲ್ಲ, ಇಲ್ಲದಿದ್ದರೆ ನಾವು ವೀಡಿಯೋಕ್ಕೆ ಎಫೆಕ್ಟ್ ಗಾಡಿ ಓಡಿಸ್ತಾ ಮಾಡೋದಲ್ವ.
ಹ್ಮ್.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ ದೇವರು.
ಅಷ್ಟೇ.
ಇದು ಹೇಗೆ ಹೋಗುವ ಈಗ? ಈ ರೋಟಲ್ಲಿ ಹೋಗುವನ? ಸ್ವಲ್ಪ ಅಪ್ಪೆಲ್ಲ ಉಂಟು,
ಇಲ್ಲಿ ಹಾ ಸರಿ.
ಸ್ವಲ್ಪ ಅಡ್ವೆಂಚರ್ ಉಂಟು. ನಾಗಕ್ಷೇತ್ರ ಅಂತೆ, ಸ್ವಲ್ಪ ಅಡ್ವೆಂಚರ್ ರೂಟ್ ಇದು. 1 ಕಿಲೋಮೀಟರ್ ಶಾರ್ಟ್ ಸಹ
ಹಾ.
ಹೋಗುವ. ಸೂರ್ಯ ದೇವಸ್ಥಾನದ ಹತ್ರ ತಲುಪಿದೆವು. ಹೊರಗಿನ ಸೈಡಿಂದ ಹೋಗ್ತಾ ಇದ್ದೇವೆ. ಫುಲ್ ರಶ್ ಉಂಟು ಇವತ್ತು,
ಸಂಡೆ ಅಲ್ಲ.
ಸಂಡೇ. ಎಲ್ಲ ಧರ್ಮಸ್ಥಳಕ್ಕೆ ಬಂದವರೆಲ್ಲ ಆಲ್ಮೋಸ್ಟ್ ಸೂರ್ಯಕ್ಕೆ ಬರ್ತಾರೆ. ಸೂರ್ಯ ಮುಂಚೆ ಅಂತ ಹೇಳಿದರೆ ಇದು ಎಲ್ಲ ಜೀರ್ಣೋದ್ಧಾರ ಆಗುವ ಮುಂಚೆ ತುಂಬ ಒಂದು ಸಣ್ಣ ಟೆಂಪಲ್. ಮತ್ತು ಏನಪ್ಪ ಅಂತ ಹೇಳಿದರೆ ತುಂಬ ಜನಗಳು ಕಮ್ಮಿ ಬರ್ತಿದ್ರು. ಯಾಕಂತ ಹೇಳಿದರೆ ಅಷ್ಟು ಪ್ರಸಿದ್ಧಿಗಿರಲಿಲ್ಲ, ಊರಿನವರಿಗೆ ಮಾತ್ರ. ಆದರೆ ಕಾರಣಿಕ ಪಾಸಿಟಿವ್ ವೈಬ್ಸ್ ಎಲ್ಲ ಇತ್ತು, ಹರಕೆ ಎಲ್ಲ ನಡೀತಿತ್ತು. ಯಾವಾಗ TV9ನಲ್ಲಿ ಒಂದು ದೊಡ್ಡ ನ್ಯೂಸ್ ಆಯಿತಾ, ರಿಕ್ಷಾದವ ಲೆಫ್ಟ್ ಹೋಗ್ತಾನೆ, TV9ನಲ್ಲಿ ಒಂದು ದೊಡ್ಡ ಒಂದು ಹೀಗೂ ಉಂಟೆ ಒಂದು ಕಾನ್ಸೆಪ್ಟ್ ಬಂತು. ಅದರಲ್ಲಿ ಫುಲ್ ಡೀಟೇಲ್ ತೋರಿಸಿದ್ರು. ಅದರ ನಂತರ ಈ ಧರ್ಮಸ್ಥಳಕ್ಕೆ ಬರೋ ಎಲ್ಲ ಟೂರಿಸ್ಟ್ನವರು ಸೂರ್ಯ ಎಲ್ಲಿ, ಸೂರ್ಯ ದೇವಸ್ಥಾನ ಎಲ್ಲಿ ಕೇಳಲಿಕ್ಕೆ ಶುರು ಮಾಡಿದರು. ನಾವು ತುಂಬ ಜನಕ್ಕೆ ಹೇಳಿದ್ದೇವೆ, ಸೂರ್ಯ ದೇವಸ್ಥಾನ ಅಲ್ಲ ಅದು, ಸದಾಶಿವ ರುದ್ರ. ಸೂರ್ಯ ಅಂತ ಹೇಳೋದು ಜಾಗದ ಹೆಸರು.
ಲಾಸ್ಟ್ ಟೈಮ್ ನಮ್ಮ ಕಾಮತ್ ಒಂದು ಸ್ಟೋರಿ ಯಾವುದು, ಐಸ್ ಕ್ಯಾಂಡಿದು, ಐಸ್ ಕ್ಯಾಂಡಿ ಸ್ಟೋರಿ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಇಷ್ಟ ಆಯ್ತು. ಹಾಗೆ ಕೆಲವು ತುಂಬಾನೇ ಓಲ್ಡ್ ಡೇಸ್ ಅಲ್ಲಿ ಎಲ್ರದ್ದು ಒಂದೊಂದು ಸ್ಟೋರಿ ಇದ್ದೇ ಇರತ್ತೆ. ಸೊ ನಮ್ಮ ಒಂದು ಕೆಲವು ನಮ್ಮ ಓಲ್ಡ್ ಸ್ಟೋರಿ ಹೇಳುವಾಗ ಅವರಿಗೆ ಅದು ನೆನಪಾಗತ್ತೆ. ಸೊ ಇವತ್ತೇನಾದ್ರೂ ಒಂದು ಟಾಪಿಕ್ ಸ್ಟಾರ್ಟ್ ಮಾಡಿ ಕಾಮತ್ರೆ.
ನಮಗೆ ಶಾಲೆಯಲ್ಲಿ ಇರುವಾಗ ಅಂತ ಹೇಳಿದರೆ ಒಂದು ಹೈಸ್ಕೂಲಲ್ಲಿ ನಮ್ಮಲ್ಲಿ ಬೆತ್ತ ತರಿಸೋದು ಮಾಸ್ಟ್ನವರು.
ಹಾ. ಹಾ.
ಅಲ್ಲಿ ಗಾಳಿ ಮರ ಎಲ್ಲ ತುಂಬ ಇರ್ತಿತ್ತು.
ಹಾ.
ನಾವು ಒಳ್ಳೆ ಬೆತ್ತ ಹುಡುಕಿ ಅದರ ತುದಿಯಲ್ಲಿ ಸ್ವಲ್ಪ ಎಲೆ ಎಲ್ಲ ಬಿಡಲಿಕ್ಕಿತ್ತು, ಅಂದರೆ ಸರಿ ಕಾಯಬೇಕಂತೇಳಿ. ನಮ್ಮಲ್ಲಿ ಬೆತ್ತ ತರಿಸಿ ಮಧ್ಯಾಹ್ನ ನಂತರ ನಮಗೆ ಪೆಟ್ಟು, ಅದು ನಮಗೆ ಹೊಡೆಯುವಾಗಲೇ ಗೊತ್ತಾಗೋದು, ನಮಗೆ ಹೊಡಿಲಿಕ್ಕಿದ್ದು ಬೆತ್ತ ತರಿಸಿದ್ದು ಅಂತೇಳಿ.
ಹಾ.
ಹಾಗೆ
ಪಾಪ ಇದ್ರೆ ಜೋರಿದ್ರ ಸ್ಕೂಲ್ ಡೇಸ್ ಅಲ್ಲಿ?
ನಾವು ಜೋರು ಸಹ ಇಲ್ಲ, ಪಾಪ ಸಹ ಇಲ್ಲ. ಆದರೆ ಆಗ ಎಲ್ಲ ಮಕ್ಕಳು ಅಂದರೆ ಮಾವಿನ ಮರಕ್ಕೆ ಹತ್ತೋದು, ಮತ್ತು ಏನಾದ್ರು ತೆಕ್ಕೊಂಡು ಬರೋದು, ಮತ್ತು ಅಂಥದ್ದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಕ್ಕಳು ಮಾಡ್ತಿದ್ರು.
ಹಾ. ಹಾ.
ಮರಕೋತಿ ಆಡೋದು,
ಹಾ.
ಹಾಗೆ. ಅದಕ್ಕೆ ಜೋರಂತ ಹೇಳೋದಿಲ್ಲ ನಾನು, ಆ್ಯಕ್ಟಿವ್ ಅಂತ ಹೇಳ್ತೇವೆ.
ಹೌದಾ?
ಯಾಕಂತ ಹೇಳಿದರೆ ಮರಕೋತಿ ಮತ್ತು ಅದೊಂದು ಪಿಲ್ಚಂಡಿ ಅಂತ ಹೇಳಿ ಆಡ್ತಿದ್ದೆವು ನಾವು. ಇದ್ದ ಕಸ ಎಲ್ಲ ಒಂದು ಪ್ಲಾಸ್ಟಿಕಲ್ಲಿ ಕಟ್ಟಿ ಅದರಲ್ಲಿ ಹೊಡೆಯೋದು, ಹೀಗೆ ಯಾರು ಸಿಗ್ತಾರೆ ಅವರಿಗೆ ಹೊಡೆಯೋದು. ಒಬ್ಬನನ್ನು.
ನಿಮ್ಗೆ ಇದು ಬುಗುರಿ ಎಲ್ಲ ಬಿಡ್ಲಿಕ್ಕೆ ಬರ್ತಾ ಇತ್ತ ನಂಗೆ ಬರ್ತಿರ್ಲಿಲ್ಲ, ನಾನು ಕಲೀಲಿಕ್ಕೆ ಟ್ರೈ ಮಾಡಿದೆ, ಬಟ್ ಆಗ್ಲಿಲ್ಲ ನಂಗೆ.
ಬೊಗ್ಗರಿ ಬಿಡ್ತಿದ್ದೆವು, ಆದರೆ ಕೆಲವು ಎಕ್ಸ್ಪರ್ಟ್ನವರಿದ್ದರು ನಮ್ಮ ಕ್ಲಾಸಲ್ಲಿ.
ಅವರ ಮುಂದೆ ನಮ್ಗೆ ಕಾಣೋದಿಲ್ಲ ಹಾಗೆ.
ಹಾಗೆ ಅವರು ಅಂತ ಹೇಳಿದರೆ ಇಲ್ಲಿ ರೈಟಿಗೆ ಹೋಗಬೇಕು,
ಹಾ
ಹಾಗೆ ಅವರು ಒಳ್ಳೆ ಎಕ್ಸ್ಪರ್ಟ್ ಆಗಿದ್ದರು ಅಂತೇಳಿ ಕೈಯಲ್ಲಿ ಇಡೋದು, ಹೀಗೆಲ್ಲ ಕೈಯಲ್ಲಿ ತಿರುಗಿಸೋದು.
ಹಾ ಹಾ. ನನ್ನ ಕಸಿನ್ ಬ್ರದರ್ಸ್ ಎಲ್ಲ ಮಾಡ್ತಿದ್ರು, ನಾನು ಟ್ರೈ ಮಾಡಿದೆ, ಬಟ್ ಆಗ್ಲಿಲ್ಲ.
ಹ್ಞೂ ನನ್ನ ಗಿರೀಶ್ ಅಣ್ಣ ಅದರೆಲ್ಲ ಎಕ್ಸ್ಪರ್ಟ್, ದೊಡ್ಡ ಅಣ್ಣ.
ಹಾ.
ಅವರು ಬೊಗರಿ ಅದೆಲ್ಲ ಅವರೇ ರೆಡಿ ಮಾಡ್ತಿದ್ರು ಬೊಗರಿ.
ಇನ್ನೊಂದು ಎಂತ ಅದು ಗೋಲಿ ಇತ್ತಲ್ಲ, ಗೋಲಿ ಆಟ ಎಲ್ಲ.
ಗೋಲಿ ಎಲ್ಲ ಅದೆಲ್ಲ ನಾವು ಆಡ್ತಿರ್ಲಿಲ್ಲ.
ಹಾ.
ನಮ್ಮದು ಮೇನ್ ಅದೇ ಪಿಲ್ಚಂಡಿ, ಮತ್ತು ಲಗೋರಿ, ಮತ್ತು ಕುಟ್ಟಿ ದೊಣ್ಣೆ,
ಲಗೋರಿ ನಾವು ಆಡಿದ್ದೇವೆ.
ಮತ್ತು
ದೊಡ್ಡ ದೊಡ್ಡ ಮಕ್ಕಳಿತ್ತು ಅವರೆಲ್ಲ ನಮ್ಗೆ ಬಾಲ್ ಹೊಡೆಯುವುದಂದ್ರೆ ಅಪ್ಪ, ಮತ್ತೆ ಹೋಗಿ ಅಪ್ಪನ ಹತ್ರ ಹೋಗಿ ಅಳೋದು.
ಮತ್ತು ಕೊತ್ತಲಿಗೆಯಲ್ಲಿ ಕ್ರಿಕೆಟ್ ಆಡೋದು, ಇದೆಲ್ಲ ತುಂಬ ಆ್ಯಕ್ಟಿವಿಟೀಸ್ ಮಾಡ್ತಿದ್ದೆವು.
ಹಾ.
ಇದೇ ಶನಿವಾರ, ಒಂದು ಶನಿವಾರ, ಇವತ್ತು ಸಂಡೇ ಅಲ್ಲ, ನೆಕ್ಸ್ಟ್ ಶನಿವಾರ ಮತ್ತು ಆದಿತ್ಯವಾರ ಒಂದು ರೈಡ್ ಉಂಟು ಶೆಟ್ರ್ ಬಾಕ್ಸ್ ಅವರೊಟ್ಟಿಗೆ. ನಾವೂರು ಬಸ್ ಸ್ಟ್ಯಾಂಡ್ ಬಂತು ಈಗ. ಅದು ಬಹುಶಃ ಮಡಿಕೇರಿ ಪುಷ್ಪಗಿರಿ ಅಂತೇಳಿ ಒಂದು ಹೋಮ್ ಸ್ಟೇ. ಪ್ಲೇಸಿದ ಹೆಸರು ಹೋಮ್ ಸ್ಟೇ ಹೆಸರು ಗೊತ್ತಿಲ್ಲ. ಒಟ್ರಾಸಿ ಮಡಿಕೇರಿಗೆ ಹೆಸರು ಫುಲ್ ಆಗಿದೆ, ಸ್ಲಾಟ್ ಫುಲ್ ಅಂತೇಳಿ ಮೆಸೇಜ್ ಹಾಕಿದರು. ನಾವು ಬರ್ತೇವೆ ಅಂತ ಹೇಳಿದ್ದೇವೆ, ನೋಡಬೇಕು ಇನ್ನು ಹೇಗಾಗ್ತದೆ ಅಂತೇಳಿ. ಹೊರಡೋದಾದರೆ ಶನಿವಾರ ಅರ್ಲಿ ಮಾರ್ನಿಂಗ್ ಹೋಗಬೇಕಾದೀತು. ಅವರೇ ಎಲ್ಲ ಮಂಗಳೂರು ಉಡುಪಿಯಿಂದ ಬರೋದು. ಹೆಚ್ಚಿನ ಅಂಶ ನಾವು ಪುತ್ತೂರಿಗೆ ನಮ್ಮ ಪಾಯಿಂಟ್ ಇರ್ಬೋದು ಅವರೊಟ್ಟಿಗೆ ಸೇರಿಕೊಳ್ಳಿಕ್ಕೆ. ಯಾಕಂತ ಹೇಳಿದರೆ ಅವರು ಹೈವೇಯಲ್ಲಿ ಡೈರೆಕ್ಟ್ ಪುತ್ತೂರಿಗೆ ಬರ್ಬೋದು, ಪುತ್ತೂರು ಹಾಗೆ ಮಡಿಕೇರಿಗೆ ಹೋಗೋದು. ಹಾಗೆ ಒಂದು 5 ಗಂಟೆ 6 ಗಂಟೆ ಹಾಗೆಲ್ಲ ಬೇಗ ಎದ್ದು ಹೋಗಬೇಕಾದೀತು. ಹೋಗುವಲ್ಲ ನಾಳ್ದು?
ಹಾ, ಹೋಗುವ.
ನಮ್ಮ ಕರಟೆ ರಾಮಕೃಷ್ಣವರು ಬರ್ತಾರಾ?
ಗೊತ್ತಿಲ್ಲ.
ಕರಟೆ ರಾಮಕೃಷ್ಣ, ಕರಟೆ ಕಾವ್ಯ ಅವರು ನಾಳೆ ಏನೋ ಬರ್ತಾರೆ ಊರಿಗೆ. ನಾವು ಸೀದಾ ಹೋಗ್ತಾ ಇದ್ದೇವೆ, ನಮಗೆ ಎಷ್ಟು ಹೋಗ್ಲಿಕ್ಕಿಲ್ಲ, ಅಲ್ಲಿಂದ 1 ಕಿಲೋಮೀಟ್ರ್ ಅಂತೆ. ಹಾಂ, ನೋಡಿಕೊಂಡು ಹೋಗಬೇಕು. 1 ಕಿಲೋಮೀಟ್ರ್ ಆಯಿತಾ ನಾವೂರಿಂದ?
ಇಲ್ಲ.
ಇಲ್ಲ ಅಲ್ಲ, ಕಲ್ಲಾಜೆ ಎಂಥದ್ದು ಹೇಳಿದರು, ನೋಡು ಎಂತ ಅಂತೇಳಿ. ಅಲ್ಲಲ್ಲಿ ರೋಡ್ ಹಾಳಾಗಿದೆ, ಸ್ವಲ್ಪ ನೋಡಿಕೊಂಡು ಹೋಗ್ಬೇಕೀಗ, ಯಾಕಂತೇಳಿ ಫಸ್ಟ್ ಟೈಮ್ ಬರೋದು. ಒಳಗಡೆ ಒಂದು ಲೆಫ್ಟ್ ಹೋಗ್ಬೇಕಂತೆ, ಫುಲ್ ಕಾಂಕ್ರೀಟ್ ರಸ್ತೆ. ಹೋಗ್ತಾ ಇದ್ದೇವೆ. 4ನೇ ವಾರ್ಡ್ ಅಂತೆ ಇದು, ಹಿಂದೆ ಬೆಟ್ಟು.
ನಮಗೆ ಅಲ್ಲಿ ಚೋಟು ಸಿಕ್ಕಿದ, ಇಲ್ಲದ್ರೆ ನಾವು ಇನ್ನೂ ಸಹ ಆಚೆ ಹೋಗ್ತಿದ್ದೆವು. ಬಂದರೆ ಸರಿ ಉಂಟು. ಯಾಕಂತ ಹೇಳಿದರೆ ಹಿಂದೆ ಬಿಟ್ಟು ಬಸ್ ಸ್ಟ್ಯಾಂಡ್ ಅಂತ ಹೇಳಿದರೆ ಇಲ್ಲೆಲ್ಲ ಸಣ್ಣ ಸಣ್ಣ ಇದು ಬಸ್ ಸ್ಟಾಪ್, ಬಸ್ ಸ್ಟ್ಯಾಂಡ್ ಅಲ್ಲ. ಇಲ್ಲಿ ಕಾಂಕ್ರೀಟ್ ರಸ್ತೆಯಲ್ಲಿ ಬರಲಿಕ್ಕೆ ಹೇಳಿದ್ದಾನೆ. ರಾಮಕೃಷ್ಣನಲ್ಲಿ ಮಾತುಕತೆ ಆಗಿದೆ. ಆಚೆ ಈಚೆ ನೋಡ್ತಾ ಹೋಗಬೇಕು, ಯಾವುದು ಮನೆ ಅಂತ ಗೊತ್ತಿಲ್ಲಲ್ಲ ನಮಗೆ. ಹೋಗುವ. ರಾಮಕೃಷ್ಣರ ಮನೆಗೆ ತಲುಪಿದ್ದೆವು, ಹರಸಾಹಸ ಪಟ್ಟು ತಲುಪಿದ್ದೆವು. ರಾಮಕೃಷ್ಣ ಅವರ ಮನೆ ತಲುಪಿದ್ದೇವೆ. ಅವರ ಬೈಕ್ ನೋಡ್ಬೋದು, ಅಲ್ಲಿ ಕಾರು ಉಂಟು. ಅದೇ ರೀತಿ ಅವರ ಒಂದು ಹೋಮ್ ಟೂರ್ ಮಾಡುವ. ಜೆಸ್ಸಿ ಇದು ಅವರ ನಾಯಿ. Jessie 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 Jessie. ಅದೇ ರೀತಿ ಇದು ಎಂಟ್ರೆನ್ಸ್ ಹಾಲ್, ಕಿಚನ್. ಇದು ಹೊರಗಡೆ ಹೋಗಲಿಕ್ಕೆ ಇಲ್ಲಿಂದ. ಅದೇ ರೀತಿ ಒಂದು ಬೆಡ್ರೂಮ್. ಆ್ಯಕ್ಚುಲಿ ನಾವು ಬಂದದ್ದು ರಾಮಕೃಷ್ಣರ ಸೈಕಲ್ ನೋಡಲಿಕ್ಕೆ. ತುಂಬ ಕ್ರೇಜ್ ಉಂಟು ಅವರಿಗೆ ಸೈಕಲ್. ತುಂಬ ದೊಡ್ಡ ದೊಡ್ಡ ಸೈಕ್ಲಿಂಗಲ್ಲಿ ಹೋಗಿದ್ದಾರೆ ಅವರು. ಗೇರ್ ಇದೆಲ್ಲ, ಗೇರ್.
ಗೇರ್ ಇದೆ, 7 ಗೇರ್ ಇದೆ. ಇನ್ನು ಸ್ಟಾರ್ಟ್ ಮಾಡ್ಬೇಕಿನ್ನು.
ಹಾಂ, ಅಲ್ಲ, ನಾವು ಸಹ ಒಂದು ಸೈಕಲ್ ರೆಡಿ ಮಾಡ್ತೇವೆ, ಹೋಗುವ.
ಈ ಸದ್ಯ ಮಾಡಿ.
ಒಂದು ಸೈಕಲ್ ಉಂಟು, ಅದೆಲ್ಲ ಕಂಡೀಷನ್ ಮಾಡಬೇಕು ಸ್ವಲ್ಪ.
ಊರಲ್ಲಿ ಸ್ಟಾರ್ಟ್ ಮಾಡುವ.
ಹಾಗೆ ಯಾವ ಕಂಪನಿ ಅದು?
ಇದು ರೋಡ್ ರನ್ನರ್ ಅಂತ ಹೇಳಿ.
Road runner.
ಹಾ, ರೋಡ್ ರನ್ನರ್.
ಇದರ ಸ್ಪೆಷಾಲಿಟಿ ಏನು?
ಸ್ಪೆಷಾಲಿಟಿ ಅಂದ್ರೆ ನಿಮಗೆ ರೋಡ್ ರನ್ನರ್ ಅಂದ್ರೆ ಇದು ಈ ಮಡ್ ರೋಡಿಗೆಲ್ಲ ಆಗಲ್ಲ, ಹೈವೇಗೆ ಹೇಳಿದ್ರು ಸೈಕಲ್ ಇದು.
Light weight.
Light weight ಅಂದ್ರೆ ಲೈಟ್ ವೆಯ್ಟು ಅಥವಾ ಸಣ್ಣ ಟೈರು, ಅಂದ್ರೆ ಸ್ಪೀಡ್ ಆಗಿ ಹೋಗ್ಬೋದು.
ಹಾಂ ಹಾಂ ಹಾಂ
ಅಂದ್ರೆ ಮೌಂಟೇನ್ ರೈಡ್ ಮಾಡೋಕ್ಕಾಗಲ್ಲ ಇದರಲ್ಲಿ.
ಹಾಂ. ಇದರಲ್ಲಿ ಹೈಯೆಸ್ಟ್ ಎಷ್ಟು ಕಿಲೋಮೀಟ್ರ್ ಹೋಗಿದ್ದೀರಿ ಒಂದು ಸ್ಟ್ರೆಚ್ಚಿಗೆ?
ಇದರಲ್ಲಿ ನಾನು ಒಂದು 100 ಕಿಲೋಮೀಟರ್ ಹೋಗಿದ್ದೇನೆ ಅಷ್ಟೇ.
100 ಕಿಲೋಮೀಟ್ರ್.
100 ಕಿಲೋಮೀಟರ್ ಅಷ್ಟೇ.
ಹಾಂ ಹಾಂ ಹಾಂ. ಸೆಟ್ ಎಲ್ಲ ಉಂಟು ರಾಮಕೃಷ್ಣ ಅವರು ಎಕ್ಸಸೈಸ್ ಮಾಡಲಿಕ್ಕೆ, ಡಂಬೆಲ್ ಸೆಟ್.
ಹೇಗಾಗ್ತದೆ?
ತುಂಬಾ ವರ್ಷ ಆಯ್ತು ಸೈಕಲ್ ಬಿಡದೆ. ಶೌರ್ಯದ್ದು ಬಿಟ್ಟಿದ್ದು ಗ್ರೌಂಡಲ್ಲಿ.
ಶೌರ್ಯನ ಸೈಕಲ್ ಸ್ವಲ್ಪ ಕಂಡೀಷನ್ ಮಾಡು, ಇನ್ನೊಂದು ಸೈಕಲ್ ತಗೊಳ್ಳು. ನಾವು ಸಹ ಸ್ವಲ್ಪ ಸೈಕ್ಲಿಂಗ್ ಮಾಡಬೇಕಂತ ಹೇಳಿ ಆಸೆ ಆಗಿದೆ ಇದನ್ನು ನೋಡುವಾಗ. ತುಂಬ ಕಷ್ಟ ಉಂಟು ಅಲ್ವಾ?
ಹೌದು.
ಅದೆಂತ ರೂಮು?
ಯಾವುದು?
ಆ ರೂಮು?
ಅದು ಒಂದು ಸಿಂಗಲ್ ರೂಮ್, ಅದು ಖಾಲಿ.
ಇದೊಂದು ಖಾಲಿ ಸಿಂಗಲ್ ರೂಮ್.
ಸ್ಟಾಕ್ ಇದೆ.
ಹಾಂ, ಫುಲ್ ಸ್ಟಾಕ್ ಉಂಟು ಅದರಲ್ಲಿ.
ಕಿಸ್ಕೊಡು, ಕಿಸ್ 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 ಕಿಸ್ಕೊಡು. ಇನ್ನೊಂದು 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 ಕಿಸ್ಕೊಡು. ಇನ್ನೊಂದು ಜಸ್ಟ್ ಜಸ್ಟ್ ಇನ್ನೊಂದು ಕಿಸ್ಕೊಡು. ಆಯ್ತು, ಒಂದೇ ಸಲ ಅಷ್ಟೇ.
ಬಹಳ ಬುದ್ಧಿ ಉಂಟು ಜೆಸ್ಸಿ ರಾಮಕೃಷ್ಣನ ನಾಯಿ
ಒಂದು ಜಸ್ಟ್ ಒಂದು ಕಿಸ್ಕೊಡು. ಜಸ್ಟ್ ಒಂದು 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 ಕಿಸ್ಕೊಡು ಮೊನ್ನೆ. ಜಸ್ಟ್ ಒಂದು ಕಿಸ್ಕೊಡು.
ನೋಡಿ, ಕಿಸ್ ಕೊಡು ಅಂತ ಹೇಳಿ ಕಿಸ್ ಕೊಡ್ತದೆ, ಹೈಫೈ ಕೊಡ್ತದೆ,
High five, high five, high five, high five, just.
Shake hand ಕೊಡ್ತದೆ.
ಹ್ಞೂ ಒಂದು. ಹಾಂ, ಬೆಲ್ಟ್ ಎಲ್ಲಿ? ಬೆಲ್ಟ್ ಎಲ್ಲಿ? ಬೆಲ್ಟ್ ಎಲ್ಲಿ ಮೊನ್ನೆ? ಬೆಲ್ಟ್ ಎಲ್ಲಿ? ಎಲ್ಲಿದೆ ಬೆಲ್ಟು? ಅಲ್ಲಿದ್ದಾವೆ ನೋಡಿ. ಇಲ್ಲಿ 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 ಇಲ್ಲಿ, ಬಾ ಬಾ ಬಾ, ಇಲ್ಲ ಇಲ್ಲಿ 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 ಇಲ್ಲಿ, ಓ ಇಲ್ಲಿ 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 ಹೋಗ್ತೇನೆ. ಬೆಲ್ಟ್ ಬೇಕಾ? ಭಯ ಹೋಗುತ್ತೆ ನಿಮಗೆ? ಹಾಂ, ಭಯ ಹೋಗುಮ. ಹ್ಞೂ.
ಬೆಲ್ಟ್ ತಗೊಂಡು ಹೊರಡಿದ್ದು ಹೋಗುವಂತ ಹೇಳಿದ ಕೂಡಲೇ.
ಹಾಂ, ಸರಿ, ಬಾ, ಹೋಗೋಣ. ಹ್ಞೂ ಹ್ಞೂ ಬೈಕಲ್ಲಿ ಯಾವ್ದ್ರಲ್ಲಿ ಹೋಗುದು? ಯಾವ್ದ್ರಲ್ಲಿ ಹೋಗುದು ಮೊನ್ನೆ? ಯಾವ್ದ್ರಲ್ಲಿ ಹೋಗುದು? ಯಾವ್ದ್ರಲ್ಲಿ ಹೋಗುದು? ಯಾವ್ದ್ರಲ್ಲಿ ಹೋಗುವ? ಇದ್ರೊಳಗೆ ಹೋಗೋಣ? ಇದ್ರೊಳಗೆ ಬಾ, ಬಾಯ್ ಬಾಯ್ ಬಾ. ಹ್ಞೂ, ಇದ್ರೊಳಗೆ ಹೋಗೋಣ? ಯಾವ್ದ್ರಲ್ಲಿ ಹೋಗುದು ಮೊನ್ನೆ?
ರಾಮಕೃಷ್ಣ ಅವ್ರ ಮಗನಿಗೆ ಸಮೇತ ಇಷ್ಟ ಚೆನ್ನಾಗಿ ನೋಡ್ಕೊಂಡಿಲ್ಲ.
ಬಾಯ್ ಬಾ ಬಾ ಬಾ.
ಹಾಗೆಲ್ಲ ಬುದ್ಧಿ ಉಂಟಲ್ಲ, ಅದು ಹೇಳಿದಾಗ ಕೇಳ್ತದಲ್ಲ.
ಹಾಂ ಹಾಂ, ಇದ್ರೊಳಗೆ ಹೋಗೋಣ?
ಅದೇ ಮಕ್ಳು ಕೇಳಲ್ಲ ಅಲ್ಲ.
ಇದ್ರೊಳಗೆ ಹೋಗೋಣ ಜಶಿ?
ಅದಕ್ಕೆ ಯಾವುದು ಟ್ರೈನಿಂಗ್ ಕೊಟ್ಟಿದ್ದೀರಾ?
ಹಾಂ ಸರ್, ಲೈಟಾಗಿ ಟ್ರೈನಿಂಗ್ ಕೊಟ್ಟಿದ್ದೇವೆ ಅಂತ.
ಯಾರು?
ಹೌದು, ಹಾಂ, ನಾವೇ ನಾವೇ ಟ್ರೈನಿಂಗ್.
ಹೌದಾ? ಬೇರೆ ಯಾರು ಇಲ್ಲ?
ಇಲ್ಲ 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 ಇಲ್ಲ.
ಆಗ್ಬೋದು ಮಾರ್ರೆ.
ಇದು ಸೀಟ್ಸ್ಗಳು ಅಂದರೆ ನಾವು ಹೇಳಿದ ಹಾಗೆ ಕೇಳ್ತವೆ.
ಹಾಂ
ಇದು ತುಂಬ ಸೆನ್ಸಿಟಿವ್ ಮತ್ತು ಎಲ್ಲ ಅರ್ಥ ಆಗುತ್ತೆ ಇವುಗಳಿಗೆ.
ಹ್ಞೂ
ಯಾವ್ದು ಬೈಕ್?
ಮಗನಿಗೆ ಸಮೇತ ಇಷ್ಟು ಪ್ರೀತಿ ಮಾಡಿಲ್ಲ ಅವ್ರು ಅಲ್ವಾ?
ಹಾಂ.
ಮಗ ಜಾಸ್ತಿ ಪ್ರೀತಿ ಮಾಡಿದೆ.
ಅದು
ಮಗನ್
ಒಂದೇ ಒಂದೇ
ಮಗಳಲ್ಲ, ಅದು ಮಗ, ಇದು
ಇದು ಮಗಳು.
ಅದು ಮಗ, ಅದು ಮಗಳು.
ಮಗಳು. ಮಗಳಲ್ಲಿ ತಂದೆಗೆ ಜಾಸ್ತಿ ಪ್ರೀತಿ ಅಲ್ಲ, ಮಗನಲ್ಲಿ ಅಷ್ಟು ಇರುವುದಿಲ್ಲ ಅಲ್ವಾ?
ಅದೌದು.
ಬೇಕಾ ನಮಗೆ ಅದು ಅಂತ ನಾಯಿ?
ಹಾ,
ಅಂತ ನಾಯಿ ಬೇಕಾ?
ಚಪ್ಪು ಅಪ್ಪು ಕುಟ್ಟೆ, ಅಪ್ಪು ಕುಟ್ಟೆ,
ಬೇಕು, ನೀವೇ ನೋಡ್ಬೇಕು.
ನನಗೆ ಬೇಡ.
ಅಪ್ಪು ಕುಟ್ಟೆ. ಯಾವ್ದು ಹೋಗು ಮಗ? ಯಾವ್ದು ಹೋಗು?
ನಮ್ದು ಉಂಟಲ್ಲ ರಾಕ್ಸ್.
ಹಾಂ,
ರಾಕ್ಸಿ ಉಂಟು, ಶಾನ್ವಿಗೆ ಬೇಕಂತೆ. ಅವಳೊಂದು ಹೈಸ್ಕೂಲಿಗೆ ಹೋಗಲಿ ಅಲ್ವಾ?
ಒಂದು ತಪ್ಪು, ಒಂದು ಒಂದು ಕಪ್ ಕಪ್ ಕಪ್.
ಅದೆಲ್ಲ ಕೆಲಸ ಅವಳು ಮಾಡಬೇಕು, ಆ ಟೈಮಿಗೆ ತಗೊಂಡು ಬರುದು.
ಅವಳು ಬೈಕ್ ರೈಡ್ ಆರಾಮ್ ಬೈಕಲ್ಲಿ ಬಂದು ಕೂತ್ಕೊಳ್ತಾಳೆ, ಹಿಂಗೆ ಕೂತ್ಕೊಳ್ತಾಳೆ. ಹ್ಞೂ, ನಿಂತ್ಕೊಂಬ ನಿಂತ್ಕೊಂಬ.
ಅಲ್ಲ, ನಾನು ಕುತ್ಕೊಳ್ಬೇಕು, ನಂಗೆ ಹೆದ್ರಿಕೆ ಆಗ್ತದೆ, ನಂಗೆ ನೋಡ್ಲಿಕ್ಕಿಲ್ಲ ಅಲ್ಲ.
ಹಾಂ ಹಾಂ, ಇಲ್ಲ ಇಲ್ಲ, ಕೂತ್ಕೊಳ್ತಾಳೆ. ಹಾಂ,
ನೀವು ನಿಲ್ಲಿ ಇಲ್ಲಿ, ನನಗೆ ಹೆದ್ರಿಕೆ.
ಬಂದೆ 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 ಬಂದೆ.
ಬೈದು ತೂ ಎತ್ತುವೆ,
ಆಟಿ
ರೀಲ್ಸ್ ಮಾಡ್ಬೋದು.
ತೂ ಎತ್ತುವೆ, ತೂ ಕಟ್ತುವೆ.
ನಾನು ಬರಬೇಕಾ ಕೇಳ್ತಿದ್ದಾಳೆ.
ನೀವು
ಅಲ್ಲ ಅಲ್ಲ,
ನಾನು ಅಲ್ಲ, ನಾನು ಮಾಡ್ತೇನೆ.
ಮಾಡಿ.
ನಂಗೆ ಹಂಗೆ ಕಂಟಿನ್ಯೂ ಮಾಡ್ತಿದ್ದೆ.
ಹಾಂ,
ಹಾಂ,
ನಾನು ಮಾಡಿದರೆ ಶೂಸ್ ಹಾಕಬೇಕು.
ಅದು ಚೂರು ಹೀಗೆ ಮಾಡೋಣ ಅಂತ ಬಿಟ್ಟು ಬಿಟ್ಟಿದ್ದೆ.
ಅವಳಿಗೆ ಹೆದರಿಕೆ ನಾಯಿದು.
ಓಯ್.
ಅದೇನು ಮಾಡೋದಿಲ್ಲ, ಅದು ಹೆದರಿಕೆ ನನ್ಗೆ.
ಯಾಕೆ ಹೆದರಿಕೆ?
ಅದೆಂತ ಏನು?
ಅದು ಬೆಕ್ಕಿನಾಗೆ.
ನಮ್ಗೆ ಅಭ್ಯಾಸ ಇಲ್ಲ ಪ್ರಾಣಿನ ಇಟ್ಕೊಂಡು ಅಷ್ಟೇ. ಪ್ರೀತಿ ಇದೆ, ಬಟ್ ಅಭ್ಯಾಸ ಇಲ್ಲ ಅಷ್ಟೇ.
ಅಭ್ಯಾಸ ಇಲ್ಲ ಅದು ಬಜಿ. ಅದು ಇದು ನಮ್ಮ ನಾಯಿ ಅದು ಬರೀ ಪಾಪದ ನಾಯಿ. ಪಪ್ಪಚೆ ಅಮ್ಮಗಟ್ಟೆ.
ಅವರೊಂದು ತೋಟ ಉಂಟು, ಅದು ನೋಡಲಿಕ್ಕೆ ಹೊರಡ್ತಿದ್ದೆ, ಹೊರಡಲ್ಲ. ರಾಮಕೃಷ್ಣನವ್ರದ್ದೊಂದು ಸಣ್ಣ ಜಾಗ ತಗೊಂಡು ಸ್ವಲ್ಪ ಕೃಷಿ ಚಟುವಟಿಕೆ ಮಾಡ್ತಿದ್ದಾರೆ. ಫಸ್ಟಿಗೆ ಬೇಡ ಹೇಳಿದರು, ಯಾಕಂತ ಹೇಳಿದರೆ ಅದೀಗ ಮಾಡಿದಷ್ಟೇ ಎಂತ ನೋಡೋದು ಅಂತೇಳಿ. ಮತ್ತೆ ಏನೋ ಹೋಗು ಅಂತ ಹೇಳಿದರು, ಹೋಗು ನೋಡು ಹೇಗುಂಟು ಅಂತೇಳಿ. ಸ್ವಲ್ಪ ಆಫ್ ರೋಡ್ ಉಂಟು. ಶೈನ್ ಹೇಗೆ ಬರ್ತಿದ್ದಾಳೆ ಗೊತ್ತಿಲ್ಲ, ಬರ್ಬೋದಲ್ಲ. ಇಲ್ಲಿ ಡೌನ್ ಉಂಟು, ಜಾಗ್ರತೆ. ಹಾಂ ಸಾಕು.
ಕೋಳಿ ಹೊಡ್ಲಿಕ್ಕಿಲ್ಲ.
ರಾಮಕೃಷ್ಣರವರ ತೋಟಕ್ಕೆ ಬಂದಿದ್ದೇವೆ. ಇದು ಹೊಸ ಜಾಗ ತೆಕ್ಕೊಂಡು ಇವರು ರೆಡಿ ಮಾಡಿದ್ದು ತೋಟ. ಸಾಧಾರಣ ಒಂದು 600ವರೆಗೆ ಅಡಿಕೆ ಗಿಡ ಹಾಕಿದ್ದಾರೆ. ಈಗ ಬೇಸಿಗೆ, ಬಿರು ಬೇಸಿಗೆ ಸಮಯ, ಆದ್ದರಿಂದ ತುಂಬ ಕಷ್ಟ ಉಂಟು. ಯಾಕಂತ ಹೇಳಿದರೆ ಬಿಸಿಲು, ತುಂಬ ನೀರು ಬೇಕಾಗ್ತದೆ. ಆದರೂ ಸಹ ಅವ್ರದ್ದೊಂದು ಬೆಂಗಳೂರಲ್ಲಿ ಇದ್ದುಕೊಂಡು ಇಲ್ಲಿ ಒಂದು ಕೃಷಿ ಪ್ರೀತಿಗೆ ಒಂದು ಹೆಡ್ಸಪ್ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಒಮ್ಮೆ ಬೆಂಗಳೂರಲ್ಲಿ ಸೆಟ್ ಆದವರು ಯಾರು ಇಲ್ಲಿಗೆ ಬರುವುದಿಲ್ಲ.
ಜೆಸ್ಸೆ, ಜೆಸ್ಸಿ ಬಾ, ಬಾ ಜೆಸ್ಸಿ, ಜೆಸ್ಸಿ ಬಾ, ಬಾ
ಸುತ್ತ ಒಮ್ಮೆ ತೋರಿಸು. ಅದೊಂದು ಸಣ್ಣ ಫಾರ್ಮ್ ಹೌಸ್ ಟೈಪ್, ಅದನ್ನು ಇನ್ನೂ ಸಹ ಇಂಪ್ರೂವ್ಮೆಂಟ್ ಮಾಡ್ತಾರಂತೆ. ಅಂದರೆ ಇವರು ತೆಕ್ಕೊಳ್ಳುವಾಗಲೇ ಇತ್ತು ಅದು.
ಜೆಸ್ಸಿ ಬಾ ಇಲ್ಲಿ, ಬಾಯ್ ಜೆಸ್ಸಿ ಬಾ.
ಮತ್ತು ಸೆಕ್ಯೂರಿಟಿಗೋಸ್ಕರ ಅಲ್ಲಿ CCTV ಸಹ ಹಾಕಿದ್ದಾರೆ. ಅದು ಬೆಂಗಳೂರಲ್ಲಿ ಇದ್ದರೆ ಸಹ CCTVಯಲ್ಲಿ ಫುಲ್ ಕಂಟ್ರೋಲ್ ಮಾಡ್ಬೋದು, ನೋಡ್ಬೋದು ಇಲ್ಲಿ ಎಂತ.
ಕೋಳಿ ಓಡಿಸ್ಬೇಡ ಬಾ. ಈಗ ಬರೀ 3 ತಿಂಗಳಾಗಿದೆ ಅಷ್ಟೇ ಗಿಡ ನಟ್ಟಿದ್ದು.
3 ತಿಂಗಳ ಗಿಡ ಅಂತ ಇದು. ಯಾವುದಿದು? ವಿಟ್ಲ ಮಂಗಳ, ಸೈಗಾನ್.
ಅಲ್ಲ ಅಲ್ಲ ಅಲ್ಲ, ಇದು ಸೈಗನ್. ಸೈಗನ್
ಎಷ್ಟು ವರ್ಷದಲ್ಲಿ ಇದು ಫಲ ಕೊಡ್ತದೆ?
ಫಲನ 4 ವರ್ಷ ಬೇಕು.
ಹಾಂ.
ಅದು ಇದು ಅದರ ಯಾವ ಥರ ಆರೈಕೆ ಮಾಡ್ತೀವೋ ಅದರ ಮೇಲೆ ಹೋಗಿ ಡಿಪೆಂಡ್ ಆಗುತ್ತೆ. ಹೊಸ ಪ್ರಯತ್ನ, ಕೃಷಿಯಲ್ಲಿ ಏನು ಗೊತ್ತಿಲ್ಲ ಅನುಭವ, ಆದರೂ ಕೇಳಿಕೊಂಡು ನೋಡ್ಕೊಂಡು.
ಅಲ್ಲಿ ಅದೆಂತ ಪೆಪ್ಪರ?
ಇದು ಒಂದು ಬುಡ ಪೇಪರ್ ಈ ಸಲ ಸಿಕ್ತು ನಮಗೆ 3 ಕೆಜಿ ಸಿಕ್ತು ಇದರಲ್ಲಿ ಈ ಸಲ. ಇನ್ನು ತಿರುಗಿ ಸೆಕೆಂಡ್ ರೌಂಡ್ ಬಿಟ್ಟಿದೆ ಸಣ್ಣಗೆ.
ಒಂದು ಅಪ್ಪು ಉಂಟು, ಶೈನಿ ಬರ್ತಿದ್ದಾಳೆ. ರೈಟ್, ಹೋಗಲಿ ಹೋಗಲಿ ಹೋಗಲಿ. ರಾಮಕೃಷ್ಣ ಅವ್ರ ನಾಯಿ ಜೊತೆ ಬರ್ತಿದ್ದಾರೆ. ಸ್ವಲ್ಪ ಆಫ್ ರೋಡ್ ಉಂಟು, ಸಿಂಗಲ್ ರೋಡು. ನಮ್ಮ R15 ಸ್ವಲ್ಪ ಸ್ಕಿಡ್ ಆಗ್ತದೆ ಇಂಥ ರೋಡಲ್ಲೆಲ್ಲ. ಆಚೆ ಫುಲ್ಲು ತೊಂಡೆಕಾಯಿ ತೋಟ, ನಿಧಾನ ಹೋಗು. ಇಂಥ ರೋಡಲ್ಲಿ ಚೈನಿ ಫಸ್ಟ್ ಬರೋದು. ಆಫ್ ರೋಡ್ ಉಂಟಂತೇಳಿ ಗೊತ್ತಿರಲಿಲ್ಲ ಅವಳಿಗೆ.
ಫುಲ್ಲು ಧೂಳು. ಅಲ್ಲಿ ಅವರಾಗ ಇಲ್ಲಿ ನಿಂತುಕೊಂಡು ನೋಡ್ತಿದ್ರಲ್ಲ, ಆ ಪ್ಲೇಸ್ ಅಂತ ಇದು. ಇಲ್ಲಿ ಒಂದು ಕರ್ಕೊಂಡು ಹೋಗ್ತಿದ್ದಾರೆ. ಇದು ಎಂತ ಶಾರ್ಟ್ ಕಟ್ ಅಂತ ಗೊತ್ತಿಲ್ಲ ನಮಗೆ.
ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರ ಅಂತ ನಂಗೆ.
<laughs> ಶೈನಿಗೆ ಹೆದರಿಕೆ ಆಗಿದೆ ತೋಟದ ಒಳಗಡೆ. ಹಾಂ.
ಇಂಥ ರೋಡಲ್ಲಿ ಲೈಫಲ್ಲಿ ಬರ್ಲಿಲ್ಲ.
ಹಾಂ, ಸೂಪರ್ ಉಂಟು, ಖುಷಿ ಆಗ್ತಾ ಉಂಟು. ಆಚೆ ಈಚೆ ಫುಲ್ ತೋಟ, ಅಡಿಕೆ ಎಲ್ಲ ಫಲ ಬಿಟ್ಟಿದೆ. ರಾಮಕೃಷ್ಣನವ್ರದ್ದು ಇನ್ನೊಂದು 2-3 ವರ್ಷ ಹೋಗುವಾಗ ಹೀಗೆ ಆಗ್ತದೆ, ಆಗ ತುಂಬ ಖುಷಿ ಆಗ್ತದೆ. ಸೂಪರ್ ಉಂಟು ತೋಟ.
ರೀಲ್ಸಿಗೆ ರೀಲ್ಸ್ ಅಲ್ಲಪ್ಪ, ಇಲ್ಲೆಲ್ಲಿ ಮಾಡೋದು, ಇಲ್ಲೆಲ್ಲಿ ಮಾಡೋದು?
ತೋಟದ ಮಧ್ಯದಲ್ಲಿ ಈಚೆ ಬರುದು ಮಾಡ್ಬೋದು.
ಹಾ.
ನೀನು ಎದುರು ಹೋಗು, ಎದುರೋಗಿ, ಇಲ್ಲಿ ಹೀಗೆ ನಿಲ್ಬೇಡ, ಬ್ಲಾಕ್ ಆಗ್ತದೆ. ಎದುರೋಗಿ ತಿರುಗಿಸು, ಈಚೆ ಬರೋದು ಮಾಡ್ಬೋದು, ಒಳ್ಳೆ ಸೂಪರ್ ಬರ್ತದೆ ಇದು. ಒಳ್ಳೆ ತೋಟ,
ಹಾ, ಹೌದಾ?
ಭಾರಿ ಒಳ್ಳೆ ತೋಟ, ಒಳ್ಳೆ ಒಳ್ಳೆ ಸೀನ್ಸ್ ಉಂಟು. ಇಲ್ಲಿಂದ ಹೊರಡ್ತಾ ಇದ್ದೇವೆ. ಒಂದೆರಡು ರೀಲ್ಸ್ ಎಲ್ಲ ಮಾಡಿದ್ಲು ಶೈನಿ. 6 ಗಂಟೆ ಹತ್ತಿರ ಹತ್ತಿರ ಆಯಿತಾ ಅಂತ ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಕೆಳಗೆ ರಾಮಕೃಷ್ಣನವರ ಫ್ಲಾಟ್ ಚಂದ ಕಾಣ್ತದೆ. ಹಾಂ, ನಾವು ಹೊರಡುದಾ? ಬಾಯ್ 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 ಬಾಯ್, ಸಿಕ್ಕುವ, ಬರ್ತೇವೆ, ಬಾಯ್. ರಾಮಕೃಷ್ಣನಿಗೆ ಬಾಯ್ ಬಾಯ್ ಹೇಳ್ತಾ ನಮ್ಮ ಮನೆ ಕಡೆ ಹೊರಟೆವು.
ವಿಡಿಯೋ ನೋಡಿ ನಿಮಗೆ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕೆ ನಾವು ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಹೋಗುವಾಗ ಪ್ಲ್ಯಾನ್ ಬೇರೆನೇ ಆಯಿತು. ಕಹಾನಿ ಮೇ ಟ್ವಿಸ್ಟ್ ಬಂದ್ಬಿಡ್ತು. ನಮಗೆ ಗೊತ್ತಿರಲಿಲ್ಲ. ಅದು ಸ್ಟೋರಿ ಏನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then, take care, bye bye.